ನನ್ನ ಪ್ರಕಾರ is unfit ವಿರೋಧ ಪಕ್ಷದ ನಾಯಕರು. ಇವನೊಬ್ಬ ವಿರೋಧ ಪಕ್ಷದ ನಾಯಕ ಅಂತ ಹೇಳಲಿಕ್ಕೆ ನನಗೆ ಅಸಹ್ಯ ಆಗ್ತದೆ. ಈ ಅಪ್ಪನೇ ಬೋಗಸ್ಸು. ಅವ್ರಿಗೇನೆಂದರೆ ಇದು ಇನ್ಸ್ಟೆಂಟ್ ಕಾಫಿ ಟೈಪು.
ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ವಿಧಾನಸಭೆಯ ವಿಪಕ್ಷ ನಾಯಕ ಅನ್ಫಿಟ್, ಆರ್ ಅಶೋಕ್ ಅನ್ಫಿಟ್. ಬಿಜೆಪಿಗರಿಗೆ ಇನ್ಸ್ಟಂಟ್ ಕಾಫಿ ಬೇಕು, ಹಿಂದೂ ಮುಸ್ಲಿಂ ಅಷ್ಟೇ. ಬಡ್ಜೆಟ್ ಅಂದರೆ ಬಿಜೆಪಿಯವರಿಗೆ ಗೊತ್ತೇನ್ರಿ? ನನ್ನ ಹತ್ರ ತಂತ್ರ ಕುತಂತ್ರ ಏನೂ ಇಲ್ಲ. ಅರೆ ಏನ್ರಿ ಇದು? ಇದ್ದಕ್ಕಿದ್ದಾಗೆ ಇದ್ದಕ್ಕಿದ್ದಾಗೆ ಈ ರೀತಿಯ ಮಾತುಗಳು ಅನ್ನುವಂಥದ್ದು ನಿಮಗೆ ಅಚ್ಚರಿ ಆಗ್ಬೋದು ಅಥವಾ ಅನುಮಾನ ಆಗ್ಬೋದು ಅಥವಾ ಇನ್ನೇನಾಗಬಹುದು. ವಿಧಾನಸಭೆಯ ವಿರೋಧ ಪಕ್ಷದ ನಾಯಕ, ಬಿಜೆಪಿಯ ಅಗ್ರಗಣ್ಯ ನಾಯಕ ಅಂತ ಕರಿತಾ ಇರ್ತಕ್ಕಂತಹ ಸಾಮ್ರಾಟ್ ಅಶೋಕ್, ಆರ್ ಅಶೋಕ್ ಅನ್ಫಿಟ್. ಅದರಲ್ಲೂ ವಿಪಕ್ಷ ಸ್ಥಾನಕ್ಕೆ ಅನ್ಫಿಟ್. ಬಿಜೆಪಿಗರಿಗೆ ಇನ್ಸ್ಟಂಟ್ ಕಾಫಿ ಟೈಪ್ ತಕ್ಷಣವೇ ಹಾಕ್ಬಿಡ್ಬೇಕು. ಇನ್ಸ್ಟಂಟ್ ಏನು ಇನ್ಸ್ಟೆಂಟು? ಹಿಂದೂ ಮುಸ್ಲಿಂ ಗಲಾಟೆನೋ ಮತ್ತೊಂದು ಮುಗಿದೊಂದು. ಇವಾಗ ಬಡ್ಜೆಟ್ ಅಂದರೆ ಗೊತ್ತೇನ್ರಿ? 195 ಪುಟದ ಬಡ್ಜೆಟ್ ಓದಕ್ಕೆ ಬರ್ತಾ ಇವರಿಗೆ ಓದಿದಾರಾ? ಬಿಜೆಪಿಗರ ವಿರುದ್ಧ ನಾನೇನು ಮಾತಾಡಿಲ್ಲ, ನನ್ನ ಮೇಲೆ ಏನು ಕ್ರಮ ತೆಗೆದುಕೊಳ್ಳುತ್ತಾ ಇಲ್ಲ. ಯಾಕೆ? ನಾನೇನು ತಂತ್ರ ಇಲ್ಲ ಕುತಂತ್ರ ಇಲ್ಲ, ಇರೋದು ಹೇಳಿದ್ದೀನಿ. ಈ ರೀತಿಯಾಗಿ ಹೇಳಿದಂಥವರು ಬೇರೆ ಯಾರೂ ಅಲ್ಲ, ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕ, ಮಾಜಿ ಸಹಕಾರ ಸಚಿವ ST Somashekar. Yeshwanthpur ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕೆಂಗೇರಿ ಉಪನಗರದ ಬಂಡೇಮಠ ವಾರ್ಡಿನ ವಿವಿಧ ಕಾಮಗಾರಿಗಳು ಮುಕ್ತಾಯವಾಗಿದ್ದು, ಡಾಂಬರೀಕರಣವಾದಂತಹ ರಸ್ತೆಯ ಕಾಮಗಾರಿಗೆ ಉದ್ಘಾಟನೆಗೆ ಬಂದಂಥ ಸಂದರ್ಭದೊಳಗೆ suddi mrudanga ವಿಶೇಷವಾಗಿ ಅವರನ್ನು ಪ್ರಶ್ನೆಯನ್ನು ಮಾಡ್ತು. ಆರಂಭಿಕ ಪ್ರಶ್ನೆಯಲ್ಲಿಯೇ ಅವರು ಹಲಾಲ್ ಕಟ್ ಬಡ್ಜೆಟ್ ಅಂತ ಅವ್ರು ಹೇಳ್ತಾ ಇದ್ದಾರೆ, ನೀವು ಈಗಾಗಲೇ ಹೇಳಿದ್ದೀರಾ, ಆದರೆ ಇನ್ನೊಮ್ಮೆ ನಿಮ್ಮ ಪ್ರಶ್ನೆಯ ಉತ್ತರವೇನು ಅಂತ ಕೇಳಿದಾಗ ಅವ್ರು ಹೇಳಿದ್ದಿಷ್ಟು: ಅಶೋಕ್ ಅನ್ಫಿಟ್, ವಿರೋಧ ಪಕ್ಷದ ನಾಯಕ ಅನ್ಫಿಟ್, ಇದೆಲ್ಲ ಹೇಳಿದ್ರು. ಕಡೆಗೆ ನಾವೊಂದು ಪ್ರಶ್ನೆಯನ್ನು ಕೇಳಿದ್ವಿ, ನೀವು ಬಿಜೆಪಿಗರನ್ನು ಬೈತೀರಿ, ಆದರೆ ನಿಮ್ಮ ಬಗ್ಗೆ ರಾಜ್ಯದ ನಾಯಕರು ಯಾರೂ ಸೊಲ್ಲೆತ್ತುತ್ತಾ ಇಲ್ಲ ಅಂತ ಹೇಳಿದ್ರೆ ನೀವೊಬ್ಬ ಚಾಣಾಕ್ಷ ರಾಜಕಾರಣಿಯ ಅಥವಾ ಏನು ತಂತ್ರ ಹಾಕಿದ್ದೀರಿ, ಏನು ಮಂತ್ರ ಹಾಕಿದ್ದೀರಿ ಸೋಮಶೇಖರ್ ಅವರೇ ಅಂತ ಕೇಳಿದ ಪ್ರಶ್ನೆಗೆ ನನ್ನ ಹತ್ರ ತಂತ್ರನೂ ಇಲ್ಲ ಕುತಂತ್ರನೂ ಇಲ್ಲ, ನಾನು ಏನು ಹೇಳಬೇಕು ನಾನು ನೇರವಾಗಿ ಹೇಳಿದ್ದೇನೆ ಅನ್ನುವಂಥ ಮಾತುಗಳನ್ನು ಹೇಳಿದ್ರು. ಅವ್ರು ಏನು ಹೇಳಿದ್ರು ಅನ್ನುವಂಥದ್ದನ್ನು ನೀವು ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ.
ಸರ್, ನಿನ್ನೆ ಬಜೆಟ್ ಈಗಾಗಲೇ ರಿಯಾಕ್ಷನ್ ಕೊಟ್ಟಿದ್ದೀರಿ, ಬಟ್ BJP ಅವ್ರದ್ದು ಹಲಾಲ್ ಕಟ್ ಬಜೆಟ್ ಅಂತಾರೆ. ನೀವು ಅಲ್ಲಿದ್ದಂಥವ್ರು ಇಲ್ಲಿ ಬೆಂಬಲಿಸಿದ್ದೀರಿ, ನೀವು ಯಾವ ರೀತಿ ಪ್ರತಿಕ್ರಿಯಿಸ್ತೀರಿ?
ನೋಡಿ, ನಾನು ಹೇಳ್ತಕ್ಕಂಥದ್ದು ಆರ್ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರು. 197 ಪೇಜು ಬಡ್ಜೆಟ್ಟು ಬುಕ್ ಇದೆ.
ಅದ್ರಲ್ಲಿ ಏನೇನಿದೆ ಅಂತೇಳಿ ಸ್ಟಡಿ ಮಾಡಬೇಕಾದಂಥದ್ದು ವಿರೋಧ ಪಕ್ಷದ ಕೆಲಸ. ವಿರೋಧ ಮಾಡಬೇಕು ಅಂತೇಳಿ ವಿರೋಧ ಮಾಡ್ತಕ್ಕಂಥದ್ದಲ್ಲ. ಬಡ್ಜೆಟ್ಟಲ್ಲಿ ಬೇಕಾದಷ್ಟು ಬೆಂಗಳೂರಿಗೆ ಮೊದಲನೇ ಬಾರಿಗೆ ಇಷ್ಟೊಂದು ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಇಷ್ಟೊಂದು ಅನುದಾನವನ್ನು ಕೂಡ ಕೊಟ್ಟಿದ್ದಾರೆ, ಯಾವತ್ತೂ ಕೂಡ ಕೊಡಲಿಲ್ಲ. ಉಪಮುಖ್ಯಮಂತ್ರಿಗಳದ್ದು ಒಂದೇ ಟಾರ್ಗೆಟ್, ಬೆಂಗಳೂರಿನ ಟ್ರಾಫಿಕ್ನ ಕಂಟ್ರೋಲ್ ಮಾಡಬೇಕು ಅಂತ ಮುಂದಿನ 3-4 ವರ್ಷದಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಚಿಂತನೆ. ಆದರೆ ಭಾರತೀಯ ಜನತಾ ಪಕ್ಷದ ಏನು ಒಂದು ಡ್ರಾಬ್ಯಾಕ್ ಅಂತಂದರೆ, ಸ್ಟಡಿ ಮಾಡ್ತಕ್ಕಂಥದ್ದಕ್ಕೆ ಯಾರೂ ಹೋಗೋದಿಲ್ಲ. ಹಿಂದೂ ಮುಸ್ಲಿಂ ಅದೊಂದು ತಂದು ಈ ಜನಗಳ ಭಾವನೆಯನ್ನು ಕೆರಳಿಸ್ತಕ್ಕಂಥದ್ದು ಮಾಡ್ತಾರೆ. ನಾನು ಅಶೋಕರಿಗೆ ಹೇಳಿದೆ, 197 ಪೇಜ್ ಇದೆ, ಸ್ಟಡಿ ಮಾಡಿ, ಯಾವುದು ಪರ ಇದ್ದಾರೆ ಅದನ್ನು ಪರ ಮಾತಾಡಿ, ಯಾವುದು ವಿರೋಧ ಇದೆ ಅದು ವಿರೋಧ ಮಾತಾಡಿ. ಸುಮ್ಮನೆ ಹಲಾಲ್ ಕಟ್ ಬೋಗಸ್ ಬಜೆಟ್ ಅಂತಂದರೆ ಇವನು ವಿರೋಧ ಪಕ್ಷದ ನಾಯಕರಿಗೆ ನನ್ನ ಪ್ರಕಾರ is unfit ವಿರೋಧ ಪಕ್ಷದ ನಾಯಕರು. ಬೋಗಸ್ ಬಜೆಟ್ ಅಂತಂದರೆ 16 ಬಜೆಟ್ನ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಹಂಗೆ ಸೆಂಟ್ರಲ್ ಮಿನಿಸ್ಟ್ರು ನಿರ್ಮಲಾ ಸೀತಾರಾಮನ್ ಮಾಡಿರೋದು ನಾವೆಲ್ಲ ಬೋಗಸ್ ಅಂತ ಹೇಳ್ತೀವ? ಯಾವುದು ಫೇವರ್ ಇದೆ ಅದನ್ನೆಲ್ಲ ಕೂಡ ಇವತ್ತು ಬೆಂಗಳೂರಲ್ಲಿ 2,000 ಕೋಟಿ ರಾಜಕಾಲುವೆ ಕೊಟ್ಟಿದ್ದಾರೆ, 7,000 ಕೋಟಿ ಅನುದಾನ ಕೊಟ್ಟಿದ್ದಾರೆ, ಸುರಂಗ ಮಾರ್ಗ ಕೊಟ್ಟಿದ್ದಾರೆ. ಇಂಥದಕ್ಕೆ ಕೊಡಲಿಲ್ಲ ಅಂತಕ್ಕಂಥದ್ದೇ ಇಲ್ಲ ಮುಖ್ಯಮಂತ್ರಿಗಳು. ಅಟ್ಲೀಸ್ಟ್ ಬೋಗಸ್ ಯಾವುದಕ್ಕೆ ಯಾವ್ದು ಬೋಗಸ್ ಅಂತಂದ್ರೆ ಹೇಳ್ಬೇಕಲ್ಲ. ಸುಮ್ಮನೆ ಪಕ್ಕದಲ್ಲಿ ಯಾವನು ನಿಂತಿದ್ದ ಬೋಗಸ್ ಅಂತ ಹೇಳ್ರಿ ಇನ್ನ ಇವನು ಬೋಗಸ್ ಅಂತ, ಇವನೊಬ್ಬ ವಿರೋಧ ಪಕ್ಷದ ನಾಯಕ ಅಂತ ಹೇಳಲಿಕ್ಕೆ ನನಗೆ ಅಸಹ್ಯ ಆಗ್ತದೆ. ಬಜೆಟ್ ಅದ್ರ ಮೇಲೆ ಸ್ಟಡಿ ಮಾಡಬೇಕು, ಏನೇನಿದೆ, ಒಳ್ಳೇದೇನಿದೆ, ಕೆಟ್ಟದ್ದೇನಿದೆ, ಇನ್ನೂ ಯಾವ ಮಟ್ಟದಲ್ಲಿ ಅದನ್ನು ಬಡ್ಜೆಟ್ನ ಮಾಡ್ಬೋದಾಯಿತು ಮುಖ್ಯಮಂತ್ರಿಗಳು. ಈಗ ಅವ್ರಿಗೆ ಸುಮಾರು 2.5 ಗಂಟೆ 3 ಗಂಟೆ ಮಾತಾಡತಕ್ಕಂಥದ್ದಕ್ಕೆ ಅವಕಾಶ ಇರ್ತದೆ ವಿರೋಧ ಪಕ್ಷದ ನಾಯಕರಿಗೆ. ಆ 3 ಗಂಟೆಯಲ್ಲಿ ಎಂಟೈರ್ ಸ್ಟೇಟ್ದು 4-5 ವರ್ಷದಿರ್ಬೋದು, ಈ ವರ್ಷದಿರ್ಬೋದು, ಎಲ್ಲವನ್ನ ಕೂಡ ಹೋದ್ ಸಾರಿ ಏನು ಬಜೆಟ್ ಘೋಷಣೆ ಮಾಡಿದ್ರಿ, ಯಾವ್ದು ಮಾಡಲಿಲ್ಲ, ಯಾವ್ದು ಮಾಡಿದ್ದೀರಿ, ಯಾವ್ದು ಮಾಡಿದರೆ ಕರ್ನಾಟಕ ಜನತೆಗೆ ಅನುಕೂಲ ಆಗೋದು, ಅದನ್ನು ಬೆಳಕು ಚೆಲ್ತಕ್ಕಂಥ ಕೆಲಸನ ವಿರೋಧ ಪಕ್ಷದ ನಾಯಕರು ಅಸೆಂಬ್ಲಿಲಿ 3 ಗಂಟೆ ಅವಕಾಶ, 3 ಗಂಟೆ ಆದರೂ ಆಯ್ತೆ, 4 ಗಂಟೆ ಆದರೂ ಆಯ್ತೆ, ನೋ ಲಿಮಿಟ್ ವಿರೋಧ ಪಕ್ಷದ ನಾಯಕರಿಗೆ. ಅದ್ರ ಮೇಲೆ ಬೆಳಕು ಚೆಲ್ಲಬೇಕು. ಸುಮ್ಮನೆ ಒಂದು ಬುಕ್ ಇಟ್ಕೊಂಡು ಆ ಕಡೆ ಈ ಕಡೆ ನೋಡ್ಬಿಟ್ಟು ಅವನ ಯಾವನ ಬೋಗಸ್ ಅಂತ ಹೇಳಂದ್ರೆ ಬೋಗಸ್ ಅಂತಂದರೆ ಈ ಅಪ್ಪನೇ ಬೋಗಸ್ಸು ಅಲ್ವಾ? ಒಳ್ಳೆ ಬಜೆಟ್ನ ಮಾಡಿದ್ದಾರೆ.
ಸರ್, ನೀವು ಇಷ್ಟೊಂದು
ನಾನೇನು ಕಾಂಗ್ರೆಸ್ಗೆ ಅಂತಲ್ಲ, ನಮ್ಮ ಬೆಂಗಳೂರಿಗೆ ಏನೇನು ನಾವೆಲ್ಲ MLAಗಳು ಹೋಗಿ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಿದ್ದು ಅದೆಲ್ಲವನ್ನ ಕೂಡ ಚಾಚು ತಪ್ಪದೆ ಬೆಂಗಳೂರಿಗೆ ಮಾಡಿದ್ದಾರೆ. ನಾ ಬೇರೆ ಜಿಲ್ಲೆದು ನಾನು ಮಾತಾಡೋಕ್ಕೆ ಹೋಗಲ್ಲ, ಕಾಮೆಂಟ್ಸ್ ಮಾಡೋಕ್ಕೆ ಹೋಗಲ್ಲ.
ನಮ್ಮ ಜಿಲ್ಲೆಗೆ ಏನೇನು ಬೇಕು ಅದನ್ನೆಲ್ಲವನ್ನ ಕೂಡ 100ಕ್ಕೆ 100 ಅವರು ಕೊಟ್ಟಿದ್ದಾರೆ. ಅದಕ್ಕೆ ನಾನು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಅಭಿನಂದನೆ ಹೇಳಿದ್ದೇನೆ.
ಸರ್, BJPಯವ್ರ ಬಗ್ಗೆ ಇಷ್ಟೊಂದು ನೀವು ಮಾತನಾಡ್ತೀರ ರಾಜ್ಯ ಘಟಕದವ್ರ ಬಗ್ಗೆ, ಅವ್ರು ನಿಮ್ಮ ಬಗ್ಗೆ ಒಂದು ಚಕಾರನ್ನು ಎತ್ತಲ್ಲ ಅಂತಂದ್ರೆ ನೀವು ತಂತ್ರ ಮಂತ್ರ ಏನು ಹಾಕಿದ್ರಿ ಅಂತ ಒಂದು ಯಕ್ಷ ಪ್ರಶ್ನೆ.
ನಾನೇನು ಮಾತಾಡಲಿಲ್ವಲ್ಲ, ಚಿಚ್ಚಿ. ನಾನು BJPಯವರು ಯಾವ ರಾಜ್ಯ ಮಟ್ಟದ ನಾಯಕರಿಗೆ ನಾನು ಮಾತನಾಡಿಲ್ಲ. ನನ್ನ ವಿರೋಧ ಪಕ್ಷ ನಾಯಕರು ಮಾತನಾಡ್ತಕ್ಕಂಥದ್ದು ನಂದೇನು ವೈಯಕ್ತಿಕ ಅಂತಂದರೆ 3 ಗಂಟೆ ಅವರಿಗೆ ವಿಧಾನಸಭೆಯಲ್ಲಿ ಮಾತಾಡ್ತಕ್ಕಂಥ ಅವಕಾಶ ಇದೆ, ಸ್ಟಡಿ ಮಾಡಬೇಕು. 197ರಲ್ಲಿ ಬಜೆಟನ್ನು ಏನೂ ಮಾತನಾಡದೆ ಬೆಂಗಳೂರು ಕೊಟ್ಟಿರೋದೆಲ್ಲ ಬೋಗಸ್ ಅಂತಂದರೆ 16 ವರ್ಷ ಅವರು ಬಜೆಟ್ನ ಮಂಡಿಸಿದಾರಪ್ಪ. ಯಾವ್ದು ಬೋಗಸ್ಸು, ಯಾವುದಿಲ್ಲ, ಯಾವುದು ಒಳ್ಳೆಯದು ಅದನ್ನು ಅಸೆಂಬ್ಲಿಲಿ ಇವರು ಎಳೆಳೆಯಾಗಿ ಬಿಡಿಸಿ ಹೇಳಬೇಕು. ಇದೇ ವಿರೋಧ ಪಕ್ಷ ನಾಯಕ ಸಿದ್ದರಾಮಯ್ಯನವರು ವಿತ್ ಅಥೆಂಟಿಕೇಟೆಡ್ ಡಾಕ್ಯುಮೆಂಟ್ಸ್ ಇಟ್ಕೊಂಡು ನೀವೇನು ಮಾತು ಅಸೆಂಬ್ಲಿಲಿ ಹೇಳಿದ್ರಿ, ಏನು ಮಾಡಲಿಲ್ಲ, ಅದನ್ನು ಇಂಚಿಂಚು ಬಿಡಿಸಿ ಹೇಳಿ ಸಾರ್ವಜನಿಕರ ಬ್ರೈನ್ಗೆ ಅದು ಹೋಗ್ತಕ್ಕಂಥದ್ದು ಮಾಡ್ತಾರೆ. ನೀನು ವಿರೋಧ ಪಕ್ಷದ ನಾಯಕಪ್ಪ, ನೀನು ಮಾಡುವಂಥ ವೈಯಕ್ತಿಕವಾಗಿ ಟೀಕೆ ಅಲ್ಲ ಇದು. ಸುಮ್ಮನೆ ಬುಕ್ ಇಟ್ಕೊಂಡು ಹಲಾಲ್ ಕಟ್ ಹಲಾಲ್ ಕಟ್ ಅಂತಂದ್ರೆ ಏನಾಯ್ತದೆ? ಹಲಾಲ್ ಕಟ್ ಏನದು? ಅದು ಹೇಳೋದ್ ಬದಲು ಇದೇನು ರಂಜಾನ್ ಬಡ್ಜೆಟ್ ಅಲ್ಲ ಇದು. ಮುಸ್ಲಿಮ್ಸ್ಗೂ ಕೊಟ್ಟಿದ್ದಾರೆ, ಕ್ರಿಶ್ಚಿಯನ್ ಕೊಟ್ಟಿದ್ದಾರೆ, ಹಿಂದೂಗಳು ಕೊಟ್ಟಿದ್ದಾರೆ, ಎಂಟೈರ್ಗೆಲ್ಲ ಕೊಟ್ಟಿದ್ದಾರೆ. ಅದು ಅವರ ಡಿಸಿಷನ್, ಮುಖ್ಯಮಂತ್ರಿಗಳದ್ದು, ಅವರ ಪಾರ್ಟಿ ಡಿಸಿಷನ್. ಅದನ್ನು ವೈಯಕ್ತಿಕವಾಗಿ ತೆಗೆದುಕೊಳ್ಳದೇನೆ ಯಾವ ಕರೆಕ್ಟ್ ಇದೆ ಕರೆಕ್ಟ್ ಅಂತ ಹೇಳಿ, ತಪ್ಪಿದ್ರೆ ಇಂಥ ತಪ್ಪಿದೆ ಅಂತೇಳಿ ಸಾರ್ವಜನಿಕರಿಗೆ ಅಸೆಂಬ್ಲಿ ಮುಖಾಂತರ ಹೇಳಿ. ಅದನ್ನು ಹೇಳಿದ್ ಬಿಟ್ಬಿಟ್ಟು ಸುಮ್ಮನೆ ಬೋಗಸು ಬೋಗಸು ಹಿಂದೂ ಹಲಾಲ್ ಕಟ್ ಹಲಾಲ್ ಕಟ್ ರಂಜಾನ್ ಅಂತಂದರೆ ಇವರು ವಿರೋಧ ಪಕ್ಷ ನಾಯಕರಿಗೆ ಫಿಟ್ ಅಲ್ಲ ಅಂತ ನನ್ನ ವೈಯಕ್ತಿಕವಾದ ಭಾಷೆ.
ಅಲ್ಲ, ವ್ಯಕ್ತಿ ಭಾಷಣದಲ್ಲಿ ಹೇಳಿದ್ರೆ ಅದೊಂದೇ ಅಲ್ಲ, ನೀವು ಮೂಡಕ್ಕೆ ಸಂಬಂಧಪಟ್ಟಂಗೆ ಎಲ್ಲದಕ್ಕೂ ಕೂಡ BJPಯವರಿಗೆ ಸರಿಯಾದ ತಲೆ ಇಲ್ಲ, ಕೆಲಸ ಮಾಡಲ್ಲ ಅಂತ ಹೇಳ್ತಾರೆ.
ಆಯ್ತು, ಮೂಡೋದೇನಾಯ್ತು ಈಗ ಮುಖ್ಯಮಂತ್ರಿಗಳ ಮೇಲೆ ಆಯಿತು.
ಆಯಿತು, ಅಲ್ಲ ಅದೆಲ್ಲ ಓಕೆ, ನಿಮ್ಮ ಮೇಲೆ ಏನು ಯೋಚನೆ ಮಾಡ್ತಿಲ್ಲ ಅಂತ, ನಿಮ್ದೇನು ತಂತ್ರ ಅಂತ ಏನೋ ಒಂದಿದೆ, ಸೋಮಶೇಖರ್ ಸಿದ್ಧಹಸ್ತರು ಅಂತ ಕುತಂತ್ರ ಇಲ್ಲ ನಿಮ್ಮ ಹತ್ರ, ಮಂತ್ರ
ಅಲ್ಲಲ್ಲ, ನಂದು ನೋಡ್ರಿ, ನಂದು ತಂತ್ರ ಕುತಂತ್ರ ಏನಿಲ್ಲ. ನಾನು ಹೇಳ್ತಾ ಇರೋದು ಮುಖ್ಯಮಂತ್ರಿ ಮೇಲೆ ಹಾಕಿದ್ರು, ಏನಾಯ್ತು?
ಹೋಯ್ತು,
ಲೋಕಾಯುಕ್ತ ಹೋಯ್ತು. ED ತರಿಸಿದ್ರು, ED ಏನಾಯ್ತು?
high court ವಜಾ ಆಯಿತು.
ಹೈಕೋರ್ಟಲ್ಲಿ ಎಲ್ಲ ವಜಾ ಆಯಿತು. ಯಾವ್ದಾರ ಒಂದು ಸ್ಟ್ಯಾಂಡ್ ಆಗುವಂಥ ಕೆಲಸವನ್ನ ಮಾಡಿ ಅಂತ ಹೇಳ್ತಾ ಇರೋದು ನಾನು. ಬೆಂಗಳೂರು ಮೈಸೂರು ಪಾದಯಾತ್ರೆ ಮಾಡಬೇಡಿ, ಜ್ವಲಂತ ಸಮಸ್ಯೆಗಳು ಬೇಕಾದಷ್ಟಿದೆ, ಜ್ವಲಂತ ಸಮಸ್ಯೆಗಳ ಬಗ್ಗೆ ಮಾತನಾಡಿ ಅಂತ ನಾನು ಅವ್ರಿಗೆ ಹೇಳ್ತಾ ಇರೋದು.
ನಿಮ್ಮ ಮಾತು ಯಾಕೆ ಕನ್ಸಿಡರ್ ಮಾಡ್ತಾ ಇಲ್ಲ ಸರ್ ಅವರು?
ಮಾಡೋದೇ ಇಲ್ಲ ಅವರು. ಅವ್ರಿಗೇನಂದ್ರೆ ಇದು ಇನ್ಸ್ಟೆಂಟ್ ಕಾಫಿ ಟೈಪು, ತಕ್ಷಣ ಆಗೋಗ್ಬಿಡ್ಬೇಕು, ತಕ್ಷಣ ಹಿಂದೂ ಮುಸ್ಲಿಮ್ಸ್, ತಕ್ಷಣ ಹಿಂದೂ ಕ್ರಿಶ್ಚಿಯನ್ಸ್, ಈ ಥರ ಹೇಳ್ಬಿಟ್ಟು ಜನರ ಭಾವನೆಯನ್ನ ಕೆತಕಿ ಅವರ ಮನಸ್ಸು ಚೇಂಜ್ ಮಾಡಿಬಿಡಬೇಕು.
ತಕ್ಷಣವೇ ಆಗಬೇಕು, ರೆಡಿಮಿಕ್ಸ್.
ಅದೊಂದು ಹೊರತುಪಡಿಸಿದ್ರೆ ಡಿಟೇಲ್ಸಾಗಿ ಹೋಗಿ ಡಿಟೇಲ್ಸಾಗೆ ಚರ್ಚೆ ಮಾಡಬೇಕು ಅಂತಕ್ಕಂಥ ಭಾವನೆಯನ್ನು ಒಂದೂ ಇಲ್ಲ. ಅವರಿಗೆ ಅರ್ಥನೂ ಆಗೋದಿಲ್ಲ. What is budget ಅಂದ್ರೇನು ಅದೇನು ಅರ್ಥನೇ ಆಗೋದಿಲ್ಲ. ನಾವೇನು ಮಾಡೋದು? ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮೊನ್ನೆ ಮುಖ್ಯಮಂತ್ರಿಗಳು ಕೂಡ ಮಹಿಳೆಯರಿಗೆ ವಿಶೇಷ ಅನುದಾನ ಮತ್ತು ವಿಶೇಷವಾಗಿ ಗಮನವನ್ನು ಕೂಡ ಹರಿಸಿದ್ದಾರೆ. ನಾನು ಯಶವಂತಪುರ ಕ್ಷೇತ್ರದ ಸೇವಕನಾಗಿ ಮಹಿಳೆಯರಿಗೆ ನಾನು ತುಂಬು ಹೃದಯದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಕ್ಷೇತ್ರದಲ್ಲಿ ಮೊದಲನೇ ಇದರಲ್ಲಿ ಮಹಿಳೆಯರಿದ್ದಾರೆ. ಎಲ್ಲ ಮಹಿಳೆಯರು ಕೂಡ ಭಾಳ ಭಾಳ ಆ್ಯಕ್ಟಿವ್ ಇದ್ದಾರೆ. ಸಮಾಜ ಸೇವೆ ಮಾಡ್ತಕ್ಕಂಥದ್ದಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಮುಂಚೂಣಿಯಲ್ಲಿ ನಮ್ಮ ಕ್ಷೇತ್ರದ ಮಹಿಳೆಯರು ಕೂಡ ನಂಬರ್ 1 ಇದ್ದಾರೆ. ಅವರೆಲ್ಲರಿಗೂ ಕೂಡ ಈ ಮಹಿಳಾ ದಿನಾಚರಣೆಯ ಶುಭಾಶಯಗಳೊಂದಿಗೆ ತಾಯಿ ಚಾಮುಂಡೇಶ್ವರಿ ತಾಯಿ ಆಯಸ್ಸು ಆರೋಗ್ಯ ಭಾಗ್ಯವನ್ನು ಕೊಟ್ಟು ಎಲ್ಲರಿಗೂ ಕಾಪಾಡಲಿ ಅಂತೇಳಿ ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ.
ಇಲ್ಲೇ ಬಾ, ಇಲ್ಲೇ ಬಾ ನಾಗಣ.
ಏ ಇಲ್ಲಿಗೆ ಬರ್ಲಿ ಬಿಡ್ರಿ.
ಹಂಗೆ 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 ಈ ಕಡೆ.
ಅಶೋಕ್ ಅನ್ಫಿಟ್ ಅಂತ ಹೇಳಿದಾಗ ಏನಪ್ಪ ಇದು ಅಂತ ಅನ್ನಿಸ್ಬೋದು. ವಿಪಕ್ಷ ನಾಯಕ ಸ್ಥಾನಕ್ಕೆ ಅಶೋಕ್ ಸೂಕ್ತವೇ ಅಲ್ಲ ಅಂತ ಹೇಳಿದಂಥ ಸಂಪೂರ್ಣ ವರದಿಯನ್ನು ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಮತ್ತೆ ವಿಶೇಷವಾಗಿರ್ತಕ್ಕಂಥ ವರದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.